ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ, ಬಂದನೋ ಗೋವಿಂದ. ಸುಂದರ ಕರ ನಂದ ಕಂದ ಗಂಭೀರ, ಇಂದು ವದನೆಯರ ಮುಖಗಳಂದ ನೋಡಿದ, ತಂದ ಕುಸುಮ ಕರದಿಂದ ಮುಡಿಸಿದ, ತಂದ ಕುಸುಮ ಕರದಿಂದ ಮುಡಿಸಿದ, ಬಂದನೋ ಗೋವಿಂದ ಅರವಿಂದನಯನ, ಅರವಿಂದನಯನ, ಬಂದನೋ ಗೋವಿಂದ ಚಂದದಿ ಆನಂದ, ಬಂದನೋ ಗೋವಿಂದ ಚಂದದಿ ಆನಂದ.
ಹರೇ ಶ್ರೀನಿವಾಸ. ಈಗ ಚಾತುರ್ಮಾಸದ ರಂಗೋಲಿ ಹಾಕ್ತಾ ಇದ್ದಾರೆ. ನೀವು ಒಂದೊಂದಾಗಿ ನೋಡಿ, ನೀವು ಕಲಿತು ನೀವು ಹಾಕ್ಕೊಳ್ಳಿ. ಇವಾಗ ಮೊದಲನೇ ಲೈನ್ ಏನು ಹಾಕಿದ್ದೀರಾ?
ಕಾನನದಲ್ಲಿ ಬಲು ದೀನ ನಾನಿಲ್ಲಿ, ವೇಣುನಾದವೋ ತಾ ಕೂಡಿ
ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸೀದತು. ಇದು ಮಹಾಸಂಜ್ಞಾಮುಖ ಶ್ರೀ ವೃಷಾಕಪಿ ವಾಯುವೋ ನಮಃ.
ಇವಾಗ ಹಾಕ್ತಾ ಇರೋದು
ಮೋದವೋ.
ಶ್ರೀ ಅಂತ ಹಾಕಿ.
ಈಗ ಶ್ರೀ ಬರೆದು ಸ್ವಸ್ತಿಕ ಹಾಕಿ ಈಗ ಶಂಖ,
ಕಾನನದಲ್ಲಿ ಬಲು ದೀನ ನಾನಲ್ಲಿ, ವೇಣುನಾದವೋ ತಾ ಕೂಡಿ ಮೋದವೋ.
ಈ ಕಡೆ ಚಕ್ರ,
ಜಾಣ ನೀವನು ಸುಮ ಬಾಣ ಪೀತನು, ಜಾಣ ನೀವನು ಸುಮ ಬಾಣ ಪೀತನು, ಮಾನಿನಿ ಮನೆಗಳಲ್ಲಿ ಗಾನ ಮಾಡುತ್ತಾ ಗಾನ ಮಾಡುತ್ತಾ ಬಂದನು ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ,
ವೀಣೆಯ ವಾಸುದೇವ ದೇವತಾ ಮಂಡಲ ಖಂಡಮಂಡಲಂ ವೀಣೆಯಾಮೋ ವಾಸುದೇವ.
ಇದು ಗದಾಪದ್ಮ.
ಬಂದನು ಗೋವಿಂದ ಚಂದದಿ ಆನಂದ.
ಈಗ ತಂತಿ
ಓಡಿ ಬಂದರೋ ಬಲು ಬೇಡಿಕೊಂಬರೋ, ಗಾಡಿಕಾರನೋ ಅವರ ನೋಡಿ ಮೆರೆದನೋ. ಓಡಿ ಬಂದರೋ ಬಲು ಬೇಡಿಕೊಂಬರೋ, ಗಾಡಿಕಾರನು ಅವರ ನೋಡಿ ಮೆರೆದನೋ. ಮಾಡಿದ ಛಲ ವಾಸುದೇವ ವಿಠಲ, ಮಾಡಿದ ಛಲ ವಾಸುದೇವ ವಿಠಲ, ಮಾಡಿದ ಮನ ಮಾಡಿದ ತ ಕೂಡಿದ ನಾಗ, ಕೂಡಿದ ನಾಗ, ಬಂದನು ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ, ಬಂದನು ಗೋವಿಂದ ಚಂದದಿ ಆನಂದ, ಬಂದನು ಗೋವಿಂದ ಚಂದದಿ ಆನಂದ.
ಜೋರಾಗಿ ಹೇಳ್ಬೋದು.
ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಗೋವ ಮೇವ ನೀವ ದೇವ ಬಂದ ನೋಡೆ, ಗೋವ ಮೇವ ನೀವ ದೇವ ಬಂದ ನೋಡೆ. ಸ್ವಾಮಿ ದೇವತಾ ವಾದ್ಯಗಳಿಂದ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಪಾಪ ಪೋಪ ಗೋಪ ರೂಪ ಬಂದ ನೋಡೆ, ಪಾಪ ಪೋಪ ಗೋಪ ರೂಪ ಬಂದ ನೋಡೆ. ಸ್ವಾಮಿ ತಾಪ ಲೋಪ ಲಾಪ ಟೋಪ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಭೂಸುರ ಸುಖ ಸೂಸುತ ಬಂದ ನೋಡೆ, ಭೂಸುರ ಸುಖ ಸೂಸುತ ಬಂದ ನೋಡೆ. ಸ್ವಾಮಿ ವಾಸುದೇವ ವಿಠಲತಾ ಬಂದ ನೋಡೆ, ಸ್ವಾಮಿ ವಾಸುದೇವ ವಿಠಲತಾ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದನೇನೆ ರಂಗ ಬಂದನೇನೆ, ಬಂದನೇನೆ ರಂಗ ಬಂದನೇನೆ. ತಂದೆ ಬಾಲಕೃಷ್ಣ ನವನೀತ ಚೋರ ಬಂದನೇನೆ ರಂಗ ಬಂದನೇನೆ.
ಏನು ಬಿಡಿಸ್ತಾ ಇರೋದು?
ಘಲು ಘಲು ಘಲುರೆಂಬ ಪೊನ್ನಂದಿಗೆ ಗೆಜೆ ಹೊಳೆ ಹೊಳೆ ಹೊಳೆಯುವ ಪಾದವನೂರುತ ನಲಿ ನಲಿದಾಡುವ ಉಂಗುರ ಅರಳೆಲೆ ತಳ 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 ಹೊಳೆಯುತ ಶ್ರೀ ಕೃಷ್ಣ ಬಂದನೇನೆ ರಂಗ ಬಂದನೇನೆ, ಬಂದನೇನೆ ರಂಗ ಬಂದನೇನೆ.
ಲಕ್ಷ್ಮೀನಾರಾಯಣ ಎಷ್ಟು ಚೆನ್ನಾಗಿ ಚಾತುರ್ಮಾಸ ಕಾಲದಲ್ಲಿ ದೇವ್ರ ಮುಂದೆ, ಆ ಕಡೆ ದೇವ್ರ ಪೂಜೆನೂ ಆಯಿತು, ಈ ಕಡೆ ರಂಗೋಲಿನೂ ಆಯಿತು. ಎಷ್ಟು ಚೆನ್ನಾಗಿ ಲಕ್ಷ್ಮೀನಾರಾಯಣ ಬಿಡಿಸ್ತಾ ಇದ್ದಾರೆ. ನಿಮಗೂ ಆದಷ್ಟು ಪ್ರಯತ್ನ ಮಾಡಿ ನೀವು ಕೂಡ ಲಕ್ಷ್ಮೀನಾರಾಯಣ ಚಿತ್ರನ ಬಿಡಿಸ್ಬೋದು. ಚಾತುರ್ಮಾಸದ ರಂಗೋಲಿಯಲ್ಲಿ ಎಷ್ಟು ಥರ ಬರುತ್ತೆ, ಪ್ರತಿಯೊಂದು ಕೂಡ ನಾವು ಸಮಯ ಮಾಡಿಕೊಂಡು ಹಾಕಬೇಕು. ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ. ಎಲ್ಲರ ಭಕ್ತಿಯಿಂದ ಲಕ್ಷ್ಮೀನಾರಾಯಣ ನಮಸ್ಕಾರ ಮಾಡಿ.
ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ. ಮತ್ಸ್ಯಾವತಾರದೊಳಾಡಿದನೆ ಮಂದರಾಚಲ ಬೆನ್ನೊಳು ತಾಳಿದನೆ. ಮತ್ಸ್ಯಾವತಾರದೊಳಾಡಿದನೆ ಮಂದರಾಚಲ ಬೆನ್ನೊಳು ತಾಳಿದನೆ. ಅಚ್ಚ ಸುಕರನಾಗಿ ಬಾಳಿದನೆ, ಅಚ್ಚ ಸುಕರನಾಗಿ ಬಾಳಿದನೆ, ಮದ ಹೆಚ್ಚೆ ಹಿರಣ್ಯನ ಸೀಳಿದನೆ. ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ. ಕುಂಬಿನಿ ದಾನವ ಬೇಡಿದನೆ, ಕ್ಷಾತ್ರರೆಂಬುವನ ಹತ ಮಾಡಿದನೆ. ಕುಂಬಿನಿ ದಾನವ ಬೇಡಿದನೆ, ಕ್ಷಾತ್ರರೆಂಬುವನ ಹತ ಮಾಡಿದನೆ. ಅಂಬುಧಿಗೇಶರ ಹೊಡೆದವನೇ, ಅಂಬುಧಿಗೇಶರ ಹೊಡೆದವನೇ, ಕಮಲಾಂಬ ಕಗುಲ್ಲರೊಳಾಡಿದನೆ. ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ. ಸಾಧಿಸಿ ತ್ರಿಪುರರ ಗೆಲಿದವನೇ, ಲೆಚರ ಭೇದಿಸಿ ಹಯವೇರಿ ಮೆರೆದವನೇ. ಸಾಧಿಸಿ ತ್ರಿಪುರರ ಗೆಲಿದವನೇ, ಲೆಚರ ಭೇದಿಸಿ ಹಯವೇರಿ ಮೆರೆದವನೇ. ಸಾಧಿಸಿ ಸಕಲವ ತಿಳಿದವನೇ, ಸಾಧಿಸಿ ಸಕಲವ ತಿಳಿದವನೇ, ಬಡದಾದಿ ಕೇಶವ ಭಕ್ತಿಗೊಲಿದವನೇ. ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ.
ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ಒಬ್ಬರು ಕೃಷ್ಣನ ಅಭಿಮಾನಿ ಅಲ್ಲ, ಕೃಷ್ಣನ ಭಕ್ತರು ನಮ್ಮ ಮನೆಗೆ ಬಂದು, ಹುಬ್ಬಳ್ಳಿಯಿಂದ ಬಂದು ಪಾಪ ಕೆಲಸದ ನಿಮಿತ್ತದಿಂದ ನಮ್ಮ ಮನೆಗೆ ಬಂದು ಎಷ್ಟು ಮಡಮಡಿಯಾಗಿ ಲಕ್ಷ್ಮೀನಾರಾಯಣ ಚಾತುರ್ಮಾಸದ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನಿಮ್ಮದೊಂದು ಭಕ್ತಿಪೂರ್ವಕ ನಮಸ್ಕಾರ ಹೇಳಿ. ಮತ್ತು ಈ ಕಡೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಹಾಕಿದ್ದಾರೆ. ಭೂವರಾಹ ರಂಗೋಲಿ ನೋಡಿ, ಪ್ರತಿಯೊಂದೂ ಕೂಡ ಬಂದು 1.5 ಗಂಟೆ ಆದರೂ ಪರವಾಗಿಲ್ಲ, ನಾನು ರಂಗೋಲಿ ಹಾಕೇನೆ ಮುಂದಿನ ಕಾರ್ಯಕ್ರಮ. ಅವರು ಕೆಲಸಕ್ಕೋಸ್ಕರ ಬಂದಿರೋದು, ಕೆಲಸ ಆಮೇಲೆ ಫಸ್ಟು ನಮ್ಮ ಸಂಪ್ರದಾಯ, ನಮ್ಮ ರಂಗೋಲಿ, ನಮ್ಮ ಆಚಾರ ವಿಚಾರ ಬಿಡಬಾರ್ದು ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನೀವು ಏನಾಗತ್ತೆ ಅದನ್ನು ಹಾಕಿ ಕೃಷ್ಣನಿಗೆ ಅರ್ಪಣೆ ಮಾಡಿ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಪ್ರತಿಯೊಂದು ಕೂಡ ಚಾತುರ್ಮಾಸದಲ್ಲಿ ಏನೇನಿದೆ ಎಕ್ಸ್ಟ್ರಾ ರಂಗೋಲಿ ಎಲ್ಲನೂ ಹಾಕಿದ್ದಾರೆ. ಇಂಥವ್ರಿಗೆ ಒಳ್ಳೆ ಜಾಗ ಕೊಟ್ಟರೆ ತುಂಬ ನಮಗೂ ಖುಷಿ, ಅವ್ರಿಗೂ ಖುಷಿ, ಸಂತೋಷದಿಂದ ಹಾಕ್ತಾರೆ. ಸರಿನಾ? ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಅಮ್ಮ.
ಹಾಂ, ಹೇಳಿ.
ಇವತ್ತು ನನಗೆ Ramadevi Rajalakshmi ಅಮ್ಮ ಅವರ ಮನೆಗೆ ಬರುವ ಅವಕಾಶ ಸಿಕ್ಕಿತು. ನಾನು ಚಾತುರ್ಮಾಸದ ರಂಗೋಲಿ ದಿನಾಲು ಮನೆಯಲ್ಲಿ ಹಾಕ್ತಿದ್ದೆ. ಇವತ್ತು ಅವ್ರ ಮನೇಲಿ ಬಂದಿದ್ದ ಕಾರಣ ಅವ್ರ ಮನೆಯಲ್ಲೇ ಹಾಕುವ ಭಾಗ್ಯ ಸಿಕ್ಕಿದೆ. ಸೊ ಚಾತುರ್ಮಾಸದ ರಂಗೋಲಿ ಹೇಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ.
ಹಾಂ, ತೋರಿಸಿ. ಒಳ್ಳೆಯದಾಗಲಿ.
ಫಸ್ಟು ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸಿದ್ಧತು ಅಂತ ನಮ್ಮ ಮನೆ ದೇವ್ರ ಹೆಸರು ಬರ್ತಿದ್ದೀನಿ. ಆಮೇಲೆ ಮಾಸ ನಿಯಾಮಕ ಶ್ರೀ ವೃಷಾಕಪಿ ವಾಮನಾಯ ನಮಃ. ಇದು ಹಾಕೊಂಡು ಮೊದಲಿಗೆ ಶ್ರೀ ಶ್ರೀ ಬರೆದು ಸ್ವಸ್ತಿಕ, ಶಂಖ, ಚಕ್ರ, ಗದಾ, ಪದ್ಮ ಹಾಕೋಬೇಕು. ಆಮೇಲೆ ಇದು ಚಾತುರ್ಮಾಸ ರಂಗೋಲಿಯಲ್ಲಿ ತಂತಿ ಬೇರಿ ಅಂತ ಬರುತ್ತೆ, ಇದು ತಂತಿ ಬೇರಿ ಹಾಕೊಂಡು ಕೃಷ್ಣನ ಕೊಳಲು, ಇದು ರಾಮನ ತೊಟ್ಟಿಲು, ಸೀತಾ ಸೆರಗು, ಈ ಕಡೆ ತುಳಸಿ ಕಟ್ಟೆ ಹಾಕಿದ್ದೀನಿ. ಆಮೇಲೆ ಈ ಲಕ್ಷ್ಮೀನಾರಾಯಣರ ಮಂಟಪ, ಸಹಸ್ರದಳದ ಕಮಲದಲ್ಲಿ ಲಕ್ಷ್ಮೀನಾರಾಯಣರು ಕುಳಿತಿರುವರು ಅಂತ ಹೇಳಿ ಅವ್ರದ್ದು ಮಂಟಪ ಲಕ್ಷ್ಮೀನಾರಾಯಣನ ತಿಳಿದಷ್ಟು ಮಟ್ಟಿಗೆ ಬಿಡಿಸಿದ್ದೀನಿ. ಅಲ್ಲಿ ಛತ್ರ, ಚಾಮರ, ಧ್ವಜ, ಇಲ್ಲಿ ಬಾಳೆ ಎಲೆ, ಇದು ಕೆಳಗಿಂದೆಲ್ಲ ಕಮಲ, ಸಹಸ್ರದಳದ ಕಮಲ ಅಂತ ಅನುಸಂಧಾನ ಮಾಡಿಕೊಂಡು ಲಕ್ಷ್ಮೀನಾರಾಯಣರನ್ನು ಹಾಕಿದ್ದೀನಿ. ಈ ಕಡೆ ಮುಖ್ಯಪ್ರಾಣ ದೇವರು, ಇಲ್ಲಿ ಗರುಡ ದೇವರು, ಇಲ್ಲಿ ಶೇಷ ದೇವರು, ಮೇಲ್ಗಡೆಗೆ ಸೂರ್ಯಚಂದ್ರ, ಇಲ್ಲಿ ಶೇಷದೇವರು, ರುದ್ರದೇವರು, ಹಾಗೆ ಇಲ್ಲಿ ಗಣಪನ್ನ ಹಾಕಿದ್ದೀನಿ.
ಮೇಲ್ಗಡೆಗೆ ಸೂರ್ಯ ಚಂದ್ರ.
ಈ ಕಡೆ ಆಕಳು, ಆಕಳ ಕರು ಮತ್ತೆ ಆನೆ ಅಂಬಾರಿ, ಇವರು ಜಯ ವಿಜಯರು. ಇಲ್ಲಿ 33 ದೇವತೆಗಳನ್ನು ಪದ್ಮಪದದಲ್ಲಿ ಹಾಕಿದ್ದು.
33 ಪದ್ಮ.
ಇದು ರಾಯರ ವೃಂದಾವನ ಹಾಕಿದ್ದು.
ರಾಯರ ಬೃಂದಾವನ ತುಂಬ ಚೆನ್ನಾಗಿ ಬಿಡಿಸಿದ್ದೀರಾ.
ಧನ್ಯವಾದ. ಇದು ರಾಯರ ವೃಂದಾವನ. ಇಲ್ಲಿ ಲಕ್ಷ್ಮೀಪಾದ, ವಿಷ್ಣುಪಾದ, ಆಮೇಲೆ ಆಕಳ ಪಾದ ಹಾಕಿದ್ದೀನಿ. ಇದೆರಡು ನಾರಾಯಣ ಹೃದಯ ಮತ್ತು ಲಕ್ಷ್ಮೀ ಹೃದಯ.
ಇಲ್ಲಿ ಭೂವರಾಹ ಮಂಡಲ ಅಂತ, ಅದು ಒಂದು ಲಕ್ಷ್ಮೀ ದೇವಿದು ರಂಗೋಲಿ ಬಿಡಿಸಿದ್ದೀನಿ. ನಾನು ನಾರಾಯಣ ಹೃದಯ ಮತ್ತು ಲಕ್ಷ್ಮೀ ಹೃದಯ ಹಾಕೋದು ಕಲ್ತಿದ್ದು Ramadevi ಅಮ್ಮ ಅವರ ವಿಡಿಯೋ ನೋಡಿದ ಮೇಲೇ. ಸೊ ಅವರೊಂದು ವಿಡಿಯೋ ಹಾಕಿದ್ರು, ಆ ವಿಡಿಯೋ ನೋಡಿ ಅದು ಕಲಿತು ಅದನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕೃಷ್ಣ ಎಷ್ಟು ಮಾಡಿಸಿದಾನೆ ಅಷ್ಟು ಅಷ್ಟು ಹಾಕೋಕ್ಕೆ ಟ್ರೈ ಮಾಡಿದ್ವಿ. ಧನ್ಯವಾದ ಅಮ್ಮ ಈ ಅವಕಾಶ ಕೊಟ್ಟಿದ್ದಕ್ಕೆ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಒಳ್ಳೇದಾಗಲಿ. ತುಂಬ ಚೆನ್ನಾಗಿ ಹಾಕಿದ್ದೀರಾ.
ಧನ್ಯವಾದ.
ನಮ್ಮ ಕೃಷ್ಣನ ಭಕ್ತರು ಕೂಡ ಈ ರಂಗೋಲಿ ಎಲ್ಲ ನೋಡಿ ಅವ್ರಿಗೆ ಯಾವುದು ಸುಲಭವಾಗುತ್ತೆ ಅದನ್ನು ಹಾಕ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ. ಲಕ್ಷ್ಮೀನಾರಾಯಣ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.